ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 8th, 9th, 10th ಸ್ಟೂಡೆಂಟಿಗೆ ತುಂಬ ಪ್ರಬಂಧಗಳು ಬರೆಯೋದಕ್ಕೆ ಬರುತ್ತವೆ. ಅದು 5 ಮಾರ್ಕ್ಸಿಗೆ ಕಂಪಲ್ಸರಿಯಾಗಿ ಎಕ್ಸಾಮಿಗೆ ಇದ್ದೇ ಇರತ್ತೆ ಪ್ರಬಂಧ. ಅದೇ ರೀತಿಯಾಗಿ ಇದು ಕೂಡ ಒಂದು ಪ್ರಬಂಧ. ಇದು 9th, 10th student ಮಕ್ಕಳಿಗೆ ತುಂಬ ಉಪಯುಕ್ತವಾದಂಥ ಒಂದು ಪ್ರಬಂಧವಾಗಿದೆ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರವಾಹದಿಂದಾಗುವ ಅನಾಹುತಗಳ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ please like and share, subscribe. ಪ್ರವಾಹವೆಂದರೆ ಜಲಮೂಲಗಳ ಮೇರೆ ಮೀರಿ ಹರಿಯುವುದು. ಪ್ರವಾಹವೆಂದರೆ ಜಲಮೂಲಗಳ ಮೇರೆ ಮೀರಿ ಹರಿಯುವುದು. ಅತಿವೃಷ್ಟಿ ಎಂದರೆ ಅತಿ ಹೆಚ್ಚಿನ ಮಳೆ ಉಂಟಾಗಿ ಕೆರೆ ಕಟ್ಟೆಗಳು ಕುಸಿದು ನೀರು ಪ್ರವಾಹವಾಗಿ ಊರೊಳಗೆ ನುಗ್ಗಿ ಮನೆಗಳು ಬೆಳೆಗಳನ್ನು ನಾಶ ಮಾಡುತ್ತದೆ. ಪ್ರವಾಹವೆಂದರೆ ಜಲಮೂಲಗಳು ಮೇರೆ ಮೀರಿ ಹರಿಯುವುದು. ಅತಿವೃಷ್ಟಿ ಎಂದರೆ ಅತಿ ಹೆಚ್ಚಿನ ಮಳೆ ಉಂಟಾಗಿ ಕೆರೆ ಕಟ್ಟೆಗಳು ಕುಸಿದು ನೀರು ಪ್ರವಾಹವಾಗಿ ಊರೊಳಗೆ ನುಗ್ಗಿ ಮನೆಗಳು ಬೆಳೆಗಳನ್ನು ನಾಶ ಮಾಡುತ್ತವೆ. ಅತಿವೃಷ್ಟಿ ಮತ್ತು ಹಿಮಪಾತಗಳ ಪ್ರಕೃತಿ ವಿಕೋಪದಿಂದ ಉಂಟಾಗುತ್ತದೆ. ಮಳೆಯು ಹೆಚ್ಚಾದಾಗ ನದಿಯ ಪಾತ್ರಗಳು ತುಂಬಿ ಹರಿಯುತ್ತವೆ. ಈ ರೀತಿ ನೀರು ತುಂಬಿ ಹರಿಯುವುದರಿಂದ ಪೈರು ಪೆಚ್ಚೆಗಳು, ಹೊಲದ ಬೆಳೆಗಳು ನಾಶವಾಗುತ್ತವೆ.
ರಸ್ತೆಗಳು ಹಾಳಾಗುತ್ತವೆ. ತಗ್ಗು ಪ್ರದೇಶಗಳಲ್ಲಿ ನೀರಿನಲ್ಲಿ ಮುಳುಗಿ ಹೋಗುತ್ತವೆ. ಜನ ಜಾನುವಾರುಗಳು ಜಲಪ್ರವಾಹದಲ್ಲಿ ತೇಲಿ ಹೋಗುತ್ತವೆ. ಪ್ರಾಣಿಗಳು ಸಾಯುತ್ತವೆ. ಕೊಳೆತ ಪ್ರಾಣಿಗಳು ಮತ್ತು ಪದಾರ್ಥಗಳಿಂದ ಜಲಮಾಲಿನ್ಯ, ವಾಯುಮಾಲಿನ್ಯ ಉಂಟಾಗುತ್ತದೆ. ಕಾಲರಾಗಳಿಂದ ಜಲಮಾಲಿನ್ಯ, ವಾಯುಮಾಲಿನ್ಯ ಉಂಟಾಗುತ್ತದೆ. ಕಾಲರಾ, ವಿಷ ಜೀತ ಜ್ವರ ಮೊದಲಾದ ಸಾಂಕ್ರಾಮಿಕ ಜಾಡ್ಯಗಳು ತಲೆ ತೋರುತ್ತವೆ. ಪ್ರವಾಹಗಳಿಂದ ವಿದ್ಯುತ್ ಸಂಪರ್ಕ, ದೂರವಾಣಿ ಸಂಪರ್ಕ, ಇಂಟರ್ನೆಟ್ ಇತ್ಯಾದಿಗಳೆಲ್ಲವೂ ಕಡಿತಗೊಂಡು ಸಾಕಷ್ಟು ತೊಂದರೆಗೆ ಒಳಗಾಗುತ್ತವೆ. ನಗರ ಪ್ರದೇಶಗಳಲ್ಲಿ ಹೆಚ್ಚಾಗಿ ಸಂಚಾರ ಸೌಕರ್ಯಗಳಿಗೆ ತೊಂದರೆಯಾಗುತ್ತದೆ. ಹೀಗೆ ಪ್ರವಾಹದಿಂದ ತುಂಬ ತೊಂದರೆಗಳುಂಟಾಗುತ್ತವೆ. ನಿಮಗೂ ಕೂಡ ಪ್ರವಾಹದಿಂದಾಗುವ ಅನಾನುಕೂಲಗಳು, ತೊಂದರೆಗಳ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.